ರಾಜ್ಯದೆಲ್ಲೆಡೆ ಬಡ್ಡಿ ದಂಧೆ ಹೆಚ್ಚಾಗುತ್ತಲೇ ಇದೆ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಜನರು ಊರು ಬಿಡುವಂತಹ ಪರಿಸ್ಥಿತಿ ಬಂದು ನಿಂತಿದೆ. ಸರ್ಕಾರವೇ ಕಿರುಕುಳ ನೀಡಬಾರದು ಅಂತ ಸುತ್ತೋಲೆ ಹೊರಡಿಸಿದ್ರೂ ಕೂಡ ಬಡ್ಡಿ ದಂಧೆ ಹಾಗೂ ಫೈನಾನ್ಸ್ನವರು ಕಿರುಕುಳ ನೀಡುವುದನ್ನ ಮಾತ್ರ ನಿಲ್ಲಿಸದೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷ ಕನ್ನಡ ಶಫಿ ತಿಳಿಸಿದ್ರು. ಬೆಂಗಳೂರಿನ ಕೆಲವೆಡೆ ರೌಡಿಗಳನ್ನ ಮುಂದಿಟ್ಟುಕೊಂಡು ಬಡ್ಡಿ ವಸೂಲಿ ನಡೆಯುತ್ತಿದೆ. ಹಾಗಾಗಿ ಕಮಿಷನರ್ ದಯಾನಂದ್ ರವರು ಇತ್ತ ಗಮನ ಹರಿಸಬೇಕು ಅಂತ ಮನವಿ ಮಾಡಿದ್ರು. ಬೇಕಿದ್ರೆ ಖುದ್ದು ನಾನೇ ಬಂದು ದೂರನ್ನ ದಾಖಲಿಸುತ್ತೇನೆ, ನಂತರ ನನ್ನ ದೂರಿನ ಮೇರೆಗೆ ಕ್ರಮ ಕೈಗೊಳ್ಳಿ ಅಂತಲೂ ಕೂಡ ಹೇಳಿದ್ರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆಯ ರಾಜ್ಯಾಧ್ಯಕ್ಷರು. ಇವತ್ತು ನಿಮ್ಮ ಮುಂದೆ ಬಂದಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಬಡ್ಡಿ ಬಡ್ಡಿ ಬಡ್ಡಿ, ರಾಜ್ಯದೆಲ್ಲೆಡೆ ಬಡ್ಡಿಯ ಹವಾ. ಮೈಕ್ರೋ ಫೈನಾನ್ಸ್ಗಳಾಗಿರ್ಬೋದು ಅಥವಾ ಬ್ಯಾಂಕ್ಗಳಾಗಿರ್ಬೋದು ಅಥವಾ ಸ್ಥಳೀಯ ಲೀಡರ್ಗಳಾಗಿರ್ಬೋದು, ಬಡ್ಡಿಕೋರರು, ಇವರೆಲ್ಲರಿಂದ ಜನಗಳಿಗೆ ಆಗ್ತಿರ್ತಕ್ಕಂಥ ಕಷ್ಟನ ತಪ್ಪಿಸೋಕ್ಕೋಸ್ಕರ ರಾಜ್ಯ ಸರ್ಕಾರ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಮತ್ತು ಪೊಲೀಸ್ ಇಲಾಖೆ ಇಷ್ಟು ಜನ ಸೇರಿಬಿಟ್ಟು ಸಾಲಗಾರರ ಏನೋ ಒಂದು ತೊಂದರೆಗಳನ್ನ ತಪ್ಪಿಸೋದಕ್ಕೋಸ್ಕರ ಕನ್ನಡಿಗರಿಗೆ ಯಾರೂ ಕೂಡ ಮನೆಗಳ ಹತ್ರ ಹೋಗಿ ತೊಂದರೆ ಕೊಡಬಾರ್ದು, ಸಾಲನ ಕೇಳ್ಕೊಂಡು ಅವಮಾನ ಮಾಡೋಂಥ ಕೆಲಸ ಮಾಡಬಾರ್ದು. ಯಾಕಂದರೆ ರೈತರಾಗಿರ್ಬೋದು ಊರುಗಳು ಬಿಡೋಂಥ ಕೆಲಸ ಆಗಿದೆ. ಮತ್ತು ಏನು ಸಾಮೂಹಿಕ ಏನು ಆತ್ಮಹತ್ಯೆ ಈ ಥರ ಎಲ್ಲ ಆಗಿದೆ. ಇದು ಇಡೀ ರಾಜ್ಯವೇ ನೋವು ಪಡುವಂಥ ವಿಚಾರ. ಇವತ್ತು ನಾನು ಈ ವಿಚಾರವಾಗಿ ನಾನು ಏನಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಅಂದರೆ, ಇವತ್ತು ಕೂಡ ಏನು ಬಡ್ಡಿಗೋರರದು ಏನು ಅಟ್ಟಹಾಸ ನಿಲ್ತಾ ಇಲ್ಲ. ಯಾಕಂದರೆ ಸರ್ಕಾರನೇ ಆದೇಶ ಹೊರಡಿಸಿದ್ರು ಕೂಡ ಪೊಲೀಸ್ ಇಲಾಖೆಯವರು ಪ್ರತಿದಿನ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಬಂದು ಕೆಲವು ಠಾಣೆಯ ಠಾಣಾಧಿಕಾರಿಗಳಾಗಿರ್ಬೋದು ಅಥವಾ A C P D C ಪಿಗಳಾಗಿರ್ಬೋದು ಅಥವಾ ಏನೋ ಗ್ರಾಮೀಣ ಭಾಗದಲ್ಲಿ ಎಸ್ ಪಿಗಳಾಗಿರ್ಬೋದು, ಇವರೆಲ್ಲರೂ ಸಮೇತನೂ ಆಗಾಗ ಸಭೆನ ಕರೆದ್ಬಿಟ್ಟು ಈ ಬಡ್ಡಿಕೋರರಿಗೆ ಎಚ್ಚರಿಕೆಯನ್ನು ಕೊಡ್ತಾನೆ ಇದ್ದಾರೆ. ಆದ್ರೂ ಕೂಡ ಇದು ನಿಲ್ತಾ ಇಲ್ಲ. ಇದು ಈಗ ನಾನು ಸ್ಥಳೀಯವಾಗಿ ನಮ್ಮ ಬೊಮ್ಮನಹಳ್ಳಿ ವಿಚಾರಕ್ಕೆ ಸ್ವಲ್ಪ ಬರ್ತೀನಿ. ಏನಾಗ್ತಾ ಇದೆ ಅಂದರೆ, ಈ ಬೊಮ್ಮನಹಳ್ಳಿಯಲ್ಲಿ ಸ್ವಲ್ಪ ನಮ್ಮ ಈ ಮಂಗಂಪಾಳ್ಯದ ಈ ಕಡೆ ಸ್ವಲ್ಪ ಬಡವರು ಇರೋದ್ರಿಂದ ಮಂಗಂಪಾಳ್ಯ, ಗಾರೆಪಾಳ್ಯ ಮತ್ತು ಸೋಮಸುಂದ್ರಪಾಳ್ಯ, ಅಣ್ಣಮ್ಮನಪಾಳ್ಯ, ಬಂಡೆಪಾಳ್ಯ ಈ ಥರ ಈ ಒಂದು ಭಾಗದಲ್ಲಿ ಅತಿ ಹೆಚ್ಚು ಬಡವರೇ ಇರೋದ್ರಿಂದ ಏನಾಗ್ತಾಯಿದೆ, ಬಡ್ಡಿಗೋರರು ಮನೆ ಬಾಡಿಗೆ ಕಟ್ಟಬೇಕು ಅಂದರೆ ಕಷ್ಟಕ್ಕೇನೋ ಒಂದು ಹತ್ತು ಸಾವಿರ ತೊಗೊಂಡಿರ್ತಾರೆ, ಅಥವಾ ಮಕ್ಕಳದ್ದು ಈಗೇನೋ ಎಕ್ಸಾಮ್ಗಳು ನಡೀತಾ ಇದೆ, ಆ ವಿಚಾರವಾಗಿ ಮಕ್ಕಳನ್ನ ಏನೋ ಫೀಸ್ಗಳನ್ನ ಕಟ್ಟೋದಕ್ಕೋಸ್ಕರನೂ ಕೆಲವರು ಸಾಲ ತಗೊಂಡಿರ್ತಕ್ಕಂಥ ಕೆಲಸಗಳು ನಡೆದಿದೆ. ಆ ಒಂದು ಏನೋ ಒಂದು ಐದು ಸಾವಿರ ಹತ್ತು ಸಾವಿರ ಕಟ್ಬಿಟ್ಟು ಕೊಟ್ಬಿಟ್ಟು ಈ ಮನೆಗಳ ಹತ್ರ ಹೋಗಿ ದೌರ್ಜನ್ಯ ಮಾಡೋವಂಥದ್ದು ಈಗಲೂ ಕೂಡ ನಡೀತಾ ಇದೆ. ಮತ್ತು ಕೆಲವರು ಹೆಣ್ಮಕ್ಳು ಕೂಡ ಕೆಲವು ರೌಡಿಗಳನ್ನ ಜೊತೆಲಿ ಇಟ್ಕೊಂಡ್ಬಿಟ್ಟು ರಾತ್ರಿ ರಾತ್ರಿ ಮನೆಗಳು ನುಗ್ಗೋದು, ಹೊಡಿಯೋಕೆ ಹೋಗೋದು, ಈ ಥರ ಎಲ್ಲ ನಡೀತಾ ಇದೆ. ನಾನು ಪೊಲೀಸ್ ಇಲಾಖೆಗೆ ಮೊದಲನೇದಾಗಿ ಕಮಿಷನರ್ ದಯಾನಂದ್ ಸರ್ಗೆ ನನ್ನ ಮನವಿ ಏನಪ್ಪ ಅಂತ ಹೇಳಿದ್ರೆ, ನಾನು ನೇರವಾಗಿ ಬಂದ್ಬಿಟ್ಟು ನೇರವಾಗಿ ಕಮಿಷನರ್ ಸಾಹೇಬ್ರಿಗೆ ಹೋಗಿ ಏನೋ ಒಂದು ಕಂಪ್ಲೇಂಟ್ನ ಕೊಡೋವಂಥ ಕೆಲಸ ಮಾಡ್ತೀನಿ. ನಮ್ಮ ಬೆಂಗಳೂರು ಭಾಗದಲ್ಲಿ ಏನಾಗ್ತದೆ ಅಂದರೆ, ಪೊಲೀಸವರಿಗೆ ದಯವಿಟ್ಟು ಯಾವುದೇ ಶೆಡ್ಗಳ ಹತ್ರ ಅಥವಾ ಯಾವುದೋ ಒಂದು ಗೋಡನ್ಗಳ ಹತ್ರ ಅಲ್ಲಿ ಯಾರೋ ಒಬ್ಬ ಲೀಡ್ರು ಕರೀತಾ ಇದ್ದಾರೆ ಅಂದರೆ ದಯಮಾಡಿ ನಾನು ಪೊಲೀಸ್ ಇಲಾಖೆಗೆ ನಾನು ಮನವಿ ಮಾಡ್ತೀನಿ, ತಾವುಗಳು ಯಾವುದೇ ಗೋಡನ್ಗಳ ಹತ್ರ ಯಾರೋ ಲೀಡ್ರು ಅಥವಾ ಮತ್ತೊಬ್ರು ಯಾರೋ ಕರೀತಾ ಇದ್ದಾರೆ ಈ ಸೆಟ್ಲ್ಮೆಂಟ್ಗಳಿಗೆ ಅಂದರೆ ದಯವಿಟ್ಟು ಹೋಗ್ಬಿಡಿ. ಯಾಕಂದರೆ ನಿಮ್ಮ ಹೆಸರು ಹೇಳ್ಕೊಂಡು ಬಿಲ್ಡಿಂಗ್ಗಳು ಕಟ್ಕೊಂಡ್ರು ಇದ್ದಾರೆ. ಪೊಲೀಸವರ ಏನು ಪೊಲೀಸ್ ಇಲಾಖೆಯ ಒಂದು ಹೆಸರನ್ನ ಬಳಸ್ಕೊಂಡು ಈ ಗೋಡನ್ಗಳು ಶೆಡ್ಗಳಲ್ಲಿರ್ತಕ್ಕಂಥ ಲೀಡ್ರುಗಳು ಮತ್ತೊಬ್ಬನ ಯಾರೋ ಅವನು ಈ ಬಿಲ್ಡಿಂಗ್ಗಳು ಕಟ್ಕೊಳ್ಳೋವಂಥ ಪೊಲೀಸ್ ಇಲಾಖೆ ಹೆಸರಲ್ಲಿ ಪೊಲೀಸವರಿಗೆ ಅಷ್ಟು ಕೊಡಬೇಕು ಇಷ್ಟು ಕೊಡಬೇಕಂತ ಪೊಲೀಸ್ ಹೆಸರಲ್ಲಿ ಸಾರ್ವಜನಿಕರ ದೃಷ್ಟಿಯಲ್ಲಿ ಪೊಲೀಸವರು ದುಡ್ಡು ತಗೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಲ್ಲಿ ಬರುತ್ತೆ. ಆದರೆ ಇಲ್ಲಿ ಇಲ್ಲೇನು ಶೆಡ್ಗಳ ಹತ್ರ ತಾವು ಪೊಲೀಸವರು ದಯಮಾಡಿ ಹೋಗಬೇಡಿ ಅಥವಾ ಗೋಡನ್ಗಳ ಹತ್ರ ಹೋಗ್ಬೇಡಿ. ತಮ್ಮ ಹೆಸರನ್ನ ಬಳಸ್ಕೊಂಡು ದುಡ್ಡುಗಳು ಮಾಡಿಕೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಕೊಂಡಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಹಾಗಾಗ್ಬಿಟ್ಟು ತಾವ್ಯಾರೂ ಯಾವುದೇ ವಿಚಾರ ಇದ್ದರೂ ಠಾಣೆಗಳಿಗೆ ಕರೆಸ್ಬಿಟ್ಟು ಮಾತಾಡ್ಸೋಂಥ ಕೆಲಸ ಮಾಡಿ. ದಯಮಾಡಿ ನಾನು ಕಮಿಷನರ್ ದಯಾನಂದ್ ಸರ್ಗೆ ಅವ್ರ ಗಮನಕ್ಕೆ ತರ್ತೀನಿ ಈ ವಿಚಾರವಾಗಿ. ಶೆಡ್ಗಳ ಹತ್ರ ಅಥವಾ ಏನು ಗೋಡನ್ಗಳ ಹತ್ರ ಯಾರೋ ಪೊಲೀಸರು ಹೋಗಬಾರ್ದು, ಯಾರಾದರೂ ಕರೆದ್ರೆ ಅಲ್ಲಿ ಮಾತುಕತೆಗೆ ಅದೊಂದು ಮತ್ತೊಂದು ಅಂತ ಏನೇ ಇದ್ರು ಠಾಣೆಗಳಲ್ಲಿ ಮತ್ತು ರಾಜ್ಯದ ರಾಜ್ಯ ಮಟ್ಟದಲ್ಲಿ ಬಂದು I G ಸಾಹೇಬ್ರಿಗೆ ಕೂಡ ನಾನು ಏನೋ ದೂರನ್ನ ಕೊಡೋಂಥ ಕೆಲಸ ಮಾಡ್ತೀನಿ. ಯಾರೊಬ್ಬರು ಕೂಡ ಪೊಲೀಸ್ ಇಲಾಖೆಯವರು ಯಾರೋ ಬೇರೆ ಕಡೆ ಬನ್ನಿ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬರು ಲೀಡ್ರು ಮತ್ತೊಬ್ಬರು ಕರೆದ್ರೆ ಈ ಸೆಟ್ಲ್ಮೆಂಟ್ ಲೆಕ್ಕಾಚಾರದಲ್ಲಿ ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ದಯಮಾಡಿ ಶೆಡ್ಡು ಮತ್ತು ಗೋಡನ್ಗಳ ಹತ್ರ ಪೊಲೀಸರು ಹೋಗಬೇಡಿ, ಠಾಣೆಗಳ ಹತ್ರ ಕರೆಸ್ಬಿಟ್ಟು ಅಲ್ಲೇ ಮಾತುಕತೆ ಮಾಡಿ ಮುಖಾಮುಖಿ ಮಾತುಕತೆ ಮಾಡಿಬಿಟ್ಟು ಏನಾದರೂ ಇದ್ದರೆ ಯಾರು ಸರಿ ಇದ್ದಾರೋ ಯಾರಿಗೆ ನ್ಯಾಯ ಕೊಡಿಸೋದಕ್ಕಾಗುತ್ತೋ ನ್ಯಾಯಪರವಾಗಿ ತೀರ್ಮಾನನ ಮಾಡಿಕೊಡಿ ಅಂತವ್ರಿಗೆ ಅಂತ ಹೇಳ್ತಾ ನಾನು ಈ ಬಡ್ಡಿಕೋರರು ಯಾರಾದರೂ ತಮ್ಮ ಮನೆಗಳ ಹತ್ರ ಬಂದು ಭಯ ಬೀಳಿಸುವಂಥದ್ದು, ನನಗೆ ಪೊಲೀಸವ್ರು ಪರಿಚಯ ಇದ್ದಾರೆ, ನನಗೆ ಎಮ್ ಎಲ್ ಎ ಪರಿಚಯ ಇದ್ದಾರೆ, ಕೌನ್ಸಿಲರ್ ಪರಿಚಯ ಇದ್ದಾರೆ ಅಂತ ಯಾರಾದರೂ ನಿಮಗೆ ಸಾರ್ವಜನಿಕರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರೋ ತೊಂದರೆ ಕೊಟ್ಟರೆ ದಯಮಾಡಿ ನನ್ನ ನಂಬರ್ಗೆ ಫೋನ್ ಮಾಡಿ. ನಾನು ಏನೋ ಅಲ್ಲಿ ಸ್ಥಳೀಯವಾಗಿ ಯಾವ ಠಾಣೆ ಬರುತ್ತೋ ಆ ಠಾಣಾಧಿಕಾರಿಗಳ ಗಮನಕ್ಕೆ ತಂದು ಅಂಥವ್ರನ್ನ ಕರೆಸ್ಬಿಟ್ಟು ಠಾಣೆಯಲ್ಲಿ ಕಾನೂನು ರೀತಿಯಲ್ಲಿ ಏನು ಕ್ರಮನ ಜರುಗಿಸೋದಕ್ಕೆ ಆಗುತ್ತೋ ಅದನ್ನು ಆ ಠಾಣೆ ಏನು ಇನ್ಸ್ಪೆಕ್ಟರ್ಗಳು ಏನಿರ್ತಾರೆ ಅವ್ರ ಗಮನಕ್ಕೆ ತಂದು ದೂರನ್ನ ಕೊಡೋಂಥ ಕೆಲಸ ಮಾಡಿ ಅಂಥವ್ರಿಗೆ ಕಾನೂನು ಅಡಿಯಲ್ಲಿ ಶಿಕ್ಷೆ ಕೊಡಿಸೋವಂಥ ಕೆಲಸ ನಾನು ಮಾಡ್ತೀನಿ ಬಂದು. ದಯಮಾಡಿ ಯಾರೊಬ್ಬರು ಯಾರಿಗೂ ಭಯ ಬೀಳಬೇಡಿ. ಮನೆಗಳ ಹತ್ರ ಬಂದು ಭಯ ಏನೋ ಹೊಡಿತಾರೆ ಬಡಿತಾರೆ ಮನೇಲಿರೋ ಐಟಮ್ನ ಎತ್ಕೊಂಡು ಹೋಗ್ತಾರೆ ಅನ್ನೋ ಒಂದು ವಿಚಾರನ ಇಟ್ಕೊಂಡು ಭಯ ಬೀಳೋವಂಥದ್ದು ಆತಂಕ ಪಡೋವಂಥದ್ದು ಏನು ಬೇಡ. ನಿಮ್ಗೆ ಯಾರಾದರೂ ಭಯ ಬೀಳಿಸಿದ್ರೆ ಅವ್ರು ಯಾರೇ ಆಗಿರೋದು ಎಷ್ಟೇ ದೊಡ್ಡ ಬಡ ದೊಡ್ಡ ರೌಡ ರೌಡಿ ಆದರೂ ಪರವಾಗಿಲ್ಲ, ಅಥವಾ ಇನ್ಯಾರೋ ಲೀಡರ್ ಆದರೂ ಪರವಾಗಿಲ್ಲ, ಅಥವಾ ಇನ್ಯಾರೋ ಎಮ್ ಎಲ್ ಎಗಳ ಹೆಸರು ಹೇಳಿದರೆ, ಯಾವುದೋ ನನಗೆ ಆ ಆ ಪೊಲೀಸರು ಗೊತ್ತು ಈ ಪೊಲೀಸರು ಗೊತ್ತು ಅಂತ ಪೊಲೀಸರ ಹೆಸರು ಹೇಳಿದ್ರು ಕೂಡ ಸಾಧ್ಯ ಆದರೆ ವಿಡಿಯೋ ಮಾಡಿ ಇಟ್ಕೊಳ್ಳಿ. ಏನೇ ಇದ್ರು ನನ್ನ ನಂಬರ್ಗೆ ಫೋನ್ ಮಾಡೋಂಥ ಕೆಲಸ ಮಾಡಿ. ನನ್ನ ದೂರವಾಣಿ ಸಂಖ್ಯೆ nine seven four three double two four one four zero, ಒಂಬತ್ತು ಏಳು ನಾಲ್ಕು ಮೂರು ಎರಡು ಎರಡು ನಾಲ್ಕು ಒಂದು ನಾಲ್ಕು ಸೊನ್ನೆ. ದಯಮಾಡಿ ಕರೆ ಮಾಡಿ, ಪೊಲೀಸರ ಸಹಕಾರದೊಂದಿಗೆ ನಿಮಗೆ ನ್ಯಾಯ ಕೊಡಿಸೋಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಯಾರಿಗೂ ಮನೆಗಳ ಹತ್ರ ಬಂದು ಭಯ ಬೀಳಿಸಿದ್ರೆ ಭಯ ಬೀಳಬೇಡಿ. ನೀವು ಠಾಣೆಗಳಿಗೆ ಹೋಗಿ ದೂರು ಕೊಡೋಂಥ ಕೆಲಸ ಮಾಡಿ, ಇಲ್ಲ ನನ್ನ ನಂಬರಿಗೆ ಫೋನ್ ಮಾಡೋಂಥ ಕೆಲಸ ಮಾಡಿ. ದಯಮಾಡಿ ಪೊಲೀಸ್ ಇಲಾಖೆಯವರಿಗೆ ನಾನು ಮತ್ತೊಮ್ಮೆ ಕೊನೆಯದಾಗಿ ಕೇಳ್ಕೊಳ್ಳೋದೇನೆಂದರೆ, ಯಾವುದೇ ಶೆಡ್ ಆಗಲಿ ಅಥವಾ ಯಾವುದೋ ಗೋಡನ್ಗಳ ಹತ್ರ ಆಗಲಿ ದಯಮಾಡಿ ತಾವು ಹೋಗಬಾರ್ದು. ಏನಿದ್ರು ಠಾಣೆಗೆ ಕರೆಸ್ಬಿಟ್ಟು ತೀರ್ಮಾನ ಮಾಡೋಂಥ ಕೆಲಸ ನೀವು ಮಾಡಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಸಾರ್ವಜನಿಕರು ನಿಮ್ಗೆ ಯಾವನಾದರೂ ಬಂದು.